ಬಾ ಬಾ ಭೂಮಿಕಾ ಬಾ ಬಾ.
ಪಪ್ಪಿ ಕೊಡು, ಪಪ್ಪಿ ಕೊಡು.
ಹೋಲ್ಡನ್, ನೀನನ್ನು ನೀನನ್ನು ಬಾ.
ಐಸ್ ಎಲ್ಲಮ್ಮ, ಐಸ್
ಹ್ಞೂ
ನೋಡೋದ್ರದ್ದು ಕಣ್ಣು.
ನಡೆ ಹಂಗ ಬನ್ನಿ. ಸೊ ಹೀಗೆ ಏಯ್ ಅವರು ಅದರಲ್ಲಿರುತ್ತೆ ಒಂದು ಹೈರಾರ್ಕಿ ಅಂತ ಮೇಂಟೈನ್ ಮಾಡ್ತಾರೆ, ಯಾರು ಸ್ಟ್ರಾಂಗು ಯಾರಿದು.
ಏನು ಹಾಂ ಹಾಂ ಓಕೆ.
ಸೊ
ಇಲ್ಲಿ ಎಲ್ಲ ವರ್ಣದ್ದು ಇದೆಯಾ?
ಹಾಂ, ಆದಷ್ಟು ನಾನು ಎಲ್ಲರನ್ನೂ ಕೇಳ್ಕೊಳ್ತೀನಿ, ನನ್ನಲ್ಲಿ ಇಲ್ಲದೆ ಇರೋದು ಯಾವ್ದಾದ್ರು ಇದ್ದರೆ ದಯವಿಟ್ಟು ಇದು ಮಾಡಿ.
ಹ್ಞೂ ಹಾಂ ಹಾಂ
ಯಾಕಂದರೆ ಈ ತಳಿನ ಇವಾಗ ಆಲ್ರೆಡಿ ನಾನು ನಿಮ್ಗೆ ಹೇಳಿದ ಹಾಗೆ ಎರಡು ಸಾವಿರದ ಇಪ್ಪತ್ತೊಂದಿಗೆ ಅದನ್ನ ಅರವತ್ತೈದು ಸಾವಿರಕ್ಕೆ ಬಂದಿದೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೊತ್ತಿಲ್ಲ.
ಓಕೆ
ಈಗ ನಾನು ಆದಷ್ಟು ಅದ್ಭುತವಾದ ವರ್ಣಗಳನ್ನ ಹುಡುಕಿ ನಾನು ಅದಕ್ಕೊಂದು ಸಂಸಾರ ಮಾಡಿ ಅದರ ಅಭಿವೃದ್ಧಿ ಮಾಡಲಿಲ್ಲ ಅಂದರೆ ಮುಂದಕ್ಕೆ ಮಲೆನಾಡು ಗಿಡ್ಡದ ಬಗ್ಗೆ ಗೊತ್ತಿಲ್ಲ.
ಹ್ಞೂ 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 ಓಕೆ.
ಏನಾಗ್ತಾ ಇದೆ ಅಂದರೆ ಹೆಚ್ಚು ಜನ ಮ ಇದರಿಂದ ಬಯಲ್ಸೀಮೆಗೆ ತಂದ್ಬಿಡ್ತಾ ಇದ್ದಾರೆ, ಹಸುನ ಬಯಲ್ಸೀಮೆಗೆ ತಂದ್ಬಿಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಆದರೆ ಅಲ್ಲಿ ಯಾರಾದರೂ ಒಂದು ಕರೆಕ್ಟಾಗಿ ಸಿಸ್ಟಮ್ಯಾಟಿಕ್ಕಾಗಿ ಮಾಡ್ತಾ ಇದ್ದಾರಾ ಅನ್ನೋದು ಗೊತ್ತಿಲ್ಲ.
ಓಕೆ.
ಮತ್ತೆ ಏನಾಗುತ್ತೆ, ಎಷ್ಟೋ ಜನ ಆಸೆಗೆ ತೊಗೊಂಡೋಗ್ತಾರೆ. ನಾನು ಅದಕ್ಕೆ ನಾವು ಯಾರಿಗಾರು ನಮ್ಮನ್ನು ಯಾರು ಹಸು ಕೇಳಿದ್ರೆ ಹೇಳ್ತೀನಿ, ನಿಮ್ಮ ಮನೆಯಿಂದ ಹತ್ತು ಕಿಲೋಮೀಟರ್ ಸುತ್ತಮುತ್ತಲು ಹೋರಿ ಇದೆಯಾ?
ಹ್ಞೂ ಹಾಂ
ಹೋರಿ ಇದ್ದರೆ ಅದ್ರ ಡೀಟೇಲ್ಸ್ ಕಳಿಸಿ, ಅದನ್ನು ನೋಡಿ ಆಮೇಲೆ ಡಿಸೈಡ್ ಮಾಡಿದೆ ನಿಮ್ಗೆ ಹಸು ಕೊಡೋದಾ ಬೇಡವಾ.
ಹಾಂ ಹಾಂ ಹಾಂ
ಯಾಕಂದರೆ ಆ ಹೋರಿ ಯಾವುದು ನನಗೆ ನಂದೇ ಆದರೆ ನನಗೆ ಗೊತ್ತು ಯಾರ ಮಗ ಯಾರ ಮಗಳು ಅಂತ.
ಹಾಂ
ಸೊ ನಾನು ಆ ಊರಿಗೆ ಕೊಡಬೇಕಾದಾಗ ನಾನು ಅದಕ್ಕೆ ರಕ್ತ ಸಂಬಂಧ ಇಲ್ಲದೆ ಇರೋದನ್ನೇ ಅಲ್ಲಿ ಕಳಿಸ್ಬೇಕು.
ಓಕೆ.
ಆದರೆ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಬರೋರು ತಗೊಳ್ಳೋರು ನನಗೆ ಅದು ಬೇಡ, ಆ ಕಲರ್ ಕೊಡಿ, ಆಗ ಬೇಡ, ಈಗ ಕೊಡಿ.
ಹ್ಞೂ
ಅಲ್ಲ, ನಿಮ್ಮಲ್ಲಿ ಹೋರಿ ಇರೋದು ಇದರ ಅಣ್ಣನೋ ತಮ್ಮನೋ, ಆದ್ದರಿಂದ ನಾನು ಅದನ್ನು ಕೊಡೋಕ್ಕಾಗಲ್ಲ, ನಾನು ನಿಮಗೆ ಬೇರೆ ಕೊಡ್ತೀನಿ ಅನ್ನೋದು.
ಹಾಂ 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 ಓಕೆ
ಸೊ ಹೀಗೆ ಒಂದು ತಳಿನ ಉಳಿಸ್ಬೇಕಾದಾಗ ತುಂಬ ನಮಗೆ ಅದ್ರ ಬಗ್ಗೆ ಮಾಹಿತಿ ಇರಬೇಕು. ಸುಮ್ಮನೆ ರ್ಯಾಂಡಮ್ ಆಗಿ ನನಗೆ ಇವತ್ತು ದುಡ್ಡು ಬರುತ್ತೆ ನಾನು ಮಾರ್ಕೊಂಡ್ಬಿಡ್ತೀನಿ ಅನ್ನೋದಲ್ಲ.
ಓಕೆ ಸರ್ ಓಕೆ. ಹಾಂ ಬ್ಯಾಕ್ಗ್ರೌಂಡ್ ಇತ್ತ ಹಸು ಸಾಕಿದ್ದು?
ಬ್ಯಾಕ್ಗ್ರೌಂಡ್ ಅಂದರೆ ನಮಗೆ ಬ ಸಿ ಇವಾಗ ಅದನ್ನೇ ಹೇಳ್ದನಲ್ಲ, ನನಗೆ ಅದನ್ನು ತಿಳ್ಕೊಳ್ಳೋಕ್ಕೆ ಅಂತಾನೆ ನಾನು ಗೋಶಾಲೆಗಳಿಗೆ ಹೋದ್ನಲ್ಲ, ನಾಲ್ಕು ವರ್ಷ ಕೆಲಸ ಮಾಡಿದ್ನಲ್ಲ.
ಅಲ್ಲ, ಅದಕ್ಕೂ ಮುಂಚೆ ನೀವು ಮನೇಲಿ ಹಸು ಸಾಕಿರಲಿಲ್ಲ?
ಅಂದರೆ ಸಾಕಿದ್ವಿ ಅಂದರೆ ನಾವು ಸಿಟಿಲಿ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು, ಬೆಂಗಳೂರು ರಾಜಾಜಿನಗರದಲ್ಲಿ ಹುಟ್ಟಿ ಬೆಳೆದಿದ್ದು.
ಹಾಂ ಹಾಂ ಹಾಂ
ನಮಗೂ ಹಸುಗೂ ತೋಟಕ್ಕೂ ಸಂಬಂಧವೇ ಇಲ್ಲ. ಆದರೆ ಅದನ್ನು ಉಳಿಸ್ಬೇಕು ಅಂದಾಗ ನೀವು ಕಲಿಬೇಕಾಗತ್ತಲ್ಲ.
ಹಾಂ ಹಾಂ
ಇವಾಗ ನೀವು ನಾವು ಮೊಬೈಲೇ ಇರಲಿಲ್ಲ, ಇವತ್ತು ನೀವು ವಿಡಿಯೋ ಮಾಡ್ತಾ ಇದ್ದೀರಾ ಅಂದರೆ ಅದ್ರ ಬಗ್ಗೆ ಕಲಿತೀವಿ.
ಹ್ಞೂ ಹೌದು.
ಏನಾದ್ರು ಒಂದು ಸಾಧಿಸ್ಬೇಕಾದಾಗ ಅದ್ರ ಬಗ್ಗೆ ತಿಳ್ಕೊಳ್ತೀವಿ, ಕಲಿತೀವಿ, ಅದರಲ್ಲಿ ಏನೇನು ಮಾಡ್ಬೋದು ಸಾಧ್ಯತೆಗಳು ಅದನ್ನು ನೋಡಿ ತಿಳ್ಕೊಳ್ತೀವಿ, ಆಮೇಲೆ ಅದನ್ನು ಮಾಡಕ್ಕೆ ಹೊರಡ್ತೀವಿ.
ಹ್ಞೂ ಹ್ಞೂ ಓಕೆ
ಅದರಲ್ಲಿ ಕೆಲವು ತಪ್ಪುಗಳಾಗತ್ತೆ, ತಿದ್ಕೊಳ್ತೀವಿ, ಇಂಪ್ರೂವ್ ಮಾಡ್ಕೋತೀವಿ ನಮ್ಮನ್ನು ನಾವು. ಇದು ಮುಖ್ಯ ನಮಗೆ.
ಓಕೆ.
ಸೊ ಇದು ಹೇಗೆ ಅಂತಂದರೆ ಯಾವುದೇ ಒಂದು ಕಾರ್ಯ ಇರಲಿ, ಕಷ್ಟ ಇರ್ಬೋದು, ಅಸಾಧ್ಯವಲ್ಲ.
ಹಾಂ ಹಾಂ.
ಕಷ್ಟ ಇರೋದನ್ನ ನಾವು ಮಾಡಬೇಕು, ಅದು ತಿಳ್ಕೊಂಡು ಅದನ್ನು ಮಾಡಿದಾಗ ಅದ್ರಲ್ಲಿ ನಮ್ಗಾಗುತ್ತೆ.
ಹೌದು. ಹ್ಞೂ ಹ್ಞೂ
ಇವಾಗ ಹಾಗೇನೆ ಇನ್ನೂ ಒಂದಂದರೆ ಮುಖ್ಯವಾಗಿ ಗೋಶಾಲೆ ಅನ್ನೋ ಪದ ನಾನು ಎಲ್ಲರಿಗೂ ಹೇಳ್ತೀನಿ, ತುಂಬ ಯೋಚನೆ ಮಾಡಿ ಉಪಯೋಗಿಸಿ. ಯಾಕಂದರೆ ಇವಾಗ ನೀವು ಸರಿಯಾಗಿ ಹೋಗಿ ಅಬ್ಸರ್ವ್ ಮಾಡಿದ್ರೆ ನೂರಕ್ಕೆ ತೊಂಬತ್ತು ಭಾಗ ಅದು ದೇಸಿ ಡೈರಿ ಆಗಿರುತ್ತೆ.
ಹಾಂ,
ನೀವು ನೋಡಿದ್ರೆ ಬರೀ ಹೆಣ್ಣು ಹಸುಗಳನ್ನ ಇಟ್ಕೊಂಡಿರ್ತಾರೆ, ಹಾಲು ಗೀರ್ ಜಾತಿ ಇರುತ್ತೆ, ಕಾಂಕ್ರೇಜ್ ಇರುತ್ತೆ, ಇಲ್ಲ ಶಾಹಿವಾಲ್ ಇರುತ್ತೆ, ರಾಠಿ ಇರುತ್ತೆ, ಅದನ್ನು ಹಾಲ್ಗಾಗಿ ಮಾಡ್ತಾರೆ.
ಗಿರ್ ಜಾಸ್ತಿ ಇರುತ್ತೆ. ಹೌದು ಹೌದು.
ಆದರೆ ಹೇಳ್ಕೊಳ್ಳಕ್ಕೆ ಅಂತ ಒಂದು ನಾಲ್ಕು ಗಂಡು ಕರುಗಳನ್ನ ಒಂದು ಹೋರಿನ ಇಟ್ಕೊಂಡಿರ್ತಾರೆ.
ಈ ಇಲ್ಲ ಇಲ್ಲ ಸರ್, ಎಲ್ಲೋ ಒಂದು ಗಂಡು ಕರು ಇರುತ್ತೆ.
ಅಲ್ಲ ಅಲ್ಲ ಅದು ಅದನ್ನು ಅದನ್ನು ಅಪರೂಪ. ಸೊ ಅದೇನಾಗುತ್ತೆ, ಅದು ಹಾಲ್ಗೋಸ್ಕರ.
ಹಾಂ,
ಅಂದರೆ ಇವಾಗ ಅದು ಅದೊಂದು ಬಿಸ್ನೆಸ್ಸು. ಎಗೇನ್ ಅಲ್ಲಿ ಗೋಶಾಲ ಅನ್ನೋದು ಪದ ಉಪಯೋಗಿಸ್ಬಾರ್ದು.
ಹೌದು. ತುಪ್ಪ ಮಾರ್ತಾರೆ, ಹಾಲು ಮಾರ್ತಾರೆ.
ಅಲ್ಲ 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 ಮಾ ಅಲ್ಲ ಮಾರ್ಲಿ. ಆದರೆ ಇಲ್ಲೇನಾಗುತ್ತೆ ಅಂದರೆ ಇವಾಗ ನಮ್ಮ ಉದ್ದೇಶ ತಳಿ ಅಭಿವೃದ್ಧಿ, ಅಂದರೆ ಅವ್ರ ಮುಖ್ಯ ಉದ್ದೇಶ ಇಂಪಾರ್ಟೆಂಟು.
ಹಾಂ,
ಇವಾಗ ನನ್ನ ಉದ್ದೇಶ ತಳಿ ಅಭಿವೃದ್ಧಿ ಆದ್ರಿಂದ ನೀವು ನೋಡಿದ್ರಿ ಕರುಗಳೆಲ್ಲ ಹಾಲು ಕುಡಿತಿದ್ವು ಅಂದರೆ ಹಾಲು ಕರಿಯೋದೇ ಇಲ್ಲ.
ಹೌದು, ಕರೆಯೋದಿಲ್ಲ.
ಮೊದಲನೇದಾಗಿ ಹಾಲು ಕರೆದ ತಾನೇ ಬೆಣ್ಣೆ ತುಪ್ಪ ಮಿಕ್ಕಿದ್ದು ಸ್ಟೆಪ್.
ಈಗ ನಿಮ್ಮ ಮನೆಗೆ ನೀವು ತಗೋ ಹೋಗ್ತೀರಾ ಹಾಲು?
ಮನೆಗೆ ಒಂದೆರಡು ಕರೋದು ಒಂದು ಅರ್ಧ ಲೀಟರ್, ಇಲ್ಲಾಂದ್ರೆ ನೂರು ಹಸು ಇಟ್ಕೊಂಡು ಡೈರಿಗೆ ಹಾಲು ತಗೊಳಕ್ ಹೋದ್ರೆ ನಗ್ತಾರೆ ಜನ.
ತಗೊಂಡು ಹೋಗ್ಲೇಬೇಕು. ಹಾಂ, ಹೌದು ಹೌದು.
ಸೊ ಹಾಗೆ ಮತ್ತೆ ಇನ್ನೂ ಒಂದು ಮುಖ್ಯವಾಗಿ ಈ ತಳಿ ಅಭಿವೃದ್ಧಿನಲ್ಲಿ ನಮಗೆ ಬೇಕೇ ಬೇಕಾಗಿರ್ತಕ್ಕಂಥದ್ದು ಏನಂದರೆ ಸಂತಾನಾಭಿವೃದ್ಧಿಗೆ ವೃಷಭಗಳು ಅಂದರೆ ಗುಳಿ.
ಹಾಂ ಹಾಂ. ಹ್ಞೂ,
ಸೊ ನೀವು ಅವುಗಳನ್ನು ಮುಖ್ಯವಾಗಿ ಉಳಿಸ್ಬೇಕು, ಮತ್ತು ಅದರ ದಾಖಲಾತಿಗಳಿಡಬೇಕು.
ಹೌದು. ಹ್ಞೂ ಹ್ಞೂ.
ಸೊ ಇವಾಗ ನಾವೇನು ಮಾಡಿದ್ದೀವಿ, ಅದಕ್ಕೆ ಅಂತಾನೆ ಒಂದು ನಂದಿವನ ಅಂತ, ಅಂದರೆ ಬರೀ ಹಾಲು ಕುಡಿಯೋದನ್ನ ನಿಲ್ಲಿಸಿರ್ತಕ್ಕಂಥ ಹೋರಿ ಕರುಗಳಿಗಾಗಿ ಒಂದು ನಂದಿವನ ಅಂತ ಮಾಡಿದ್ದೀವಿ.
ಹಾಂ
ನೀವು ಇಲ್ಲಿ ನೋಡ್ಬೋದು, ಇಲ್ಲಿರೋರೆಲ್ಲ ಬರೀ ಹೋರ ಕರುಗಳು.
ಹಾಂ ಹಾಂ ಹಾಂ. ಓಕೆ.
ಇವಾಗ ನಾವೇನು ನೋಡಿದ್ವಿ ನಿಮಗೆ, ಶ್ವೇತ ಕಪಿಲ, ಕೃಷ್ಣ ಕಪಿಲ, ಸ್ವರ್ಣ ಕಪಿಲ, ಅದಲ್ಲದೆ ಮಹಾನೀಲ.
ಹಾಂ. ಹ್ಞೂ ಹ್ಞೂ
ಇಲ್ಲಿ ಒಂದು ಇನ್ನೊಂದು ಅದ್ಭುತವಾದ ವರ್ಣ ಇದೆ, ಅದನ್ನ ಗಲಪಿಂಗಲ ಅಂತಾರೆ.
ಹ್ಞೂ. ಹಾಂ
ಇನ್ನೊಂಥರ ಹೇಳಿದ್ರೆ ನಾವು ನಮ್ಮ ವಿಷಕಂಠ ಅನ್ಬೋದು ನೋಡ್ರಿ. ಇದು ಮೈ ಬಣ್ಣ ಪೂರ ಒಂದಿರುತ್ತೆ, ಕತ್ತು ಮಾತ್ರ ಡಾರ್ಕ್ ಇರುತ್ತೆ.
ಹಾಂ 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 ಹಾಂ.
ಇದನ್ನ ಗಲಪಿಂಗಲ ಅಂತಾನು ಕರೀತಾರೆ.
ಓಕೆ.
ಇವನು ನಮ್ಮ ಕಸ್ತೂರಿ ಮಗ.
ಹ್ಞೂ.
ಇವರಮ್ಮನೂ ಎರಡು ಅಡಿ ದಾಟಿರಲಿಲ್ಲ. ಇವಾಗ ನೋಡ್ಬೋದು, ಇವನಿಗೆ ಆಲ್ರೆಡಿ ಮೂರು ವರ್ಷ ದಾಟ್ತಾ ಇದೆ.
ಓಕೆ.
ಹಾಂ, ಇವನು ಇನ್ನೂ ಎರಡು ಅಡಿ ದಾಟಿಲ್ಲ.
ಹ್ಞೂ. <laughs>
ಸೊ ಇದರಲ್ಲಿ ಇವನು ಮೂರು ವರ್ಷ ದಾಟಿದಾನೆ, ಆದರೂ ಇವನು ಒಂದು ಎರಡು ಕಾಲಿರ್ಬೋದು.
ಹಾಂ. ಬೆಳವಣಿಗೆ ಅಂತ ಎಷ್ಟು ವರ್ಷ ಇರುತ್ತೆ ಇವ್ರದ್ದು?
ಸ ಬೆಳವಣಿಗೆ ಮೂರು ವರ್ಷದವರೆಗೂ ನೀವು ಬೆಳವಣಿಗೆ ಇರುತ್ತೆ.
ಹಾಂ,
ಸಾಮಾನ್ಯವಾಗಿ ಹೈಯೆಸ್ಟ್ ಬೆಳವಣಿಗೆ ಒಂದೇ ವರ್ಷದಲ್ಲಿ, ಒಂದು ವರ್ಷದಲ್ಲಿ ಹನ್ನೆರಡರಿಂದ ಹದಿನಾರು ತಿಂಗಳೊಳಗಡೆ ಫುಲ್ ಗ್ರೋತ್ ಆಗುತ್ತೆ.
ಒಂದೇ ವರ್ಷ. ಹಾಂ ಹಾಂ.
ಆಮೇಲೆ ಆದರೂ ಕೂಡ ಇನ್ನೊಂದು ಹತ್ತು ಹನ್ನೆರಡು ತಿಂಗಳು ತುಂಬ ತುಂಬ ನೆಗ್ಲಿಜಿಬಲ್, ಅಂದರೆ ಅಷ್ಟೊಂದು ಏನಿರಲ್ಲ.
ಹೌದು, ನಿಧಾನಕ್ಕೆ ಬೆಳೀತಾರೆ.
ಸೊ ನಿಧ ಸ್ವಲ್ಪ ಅಷ್ಟೇ, ಜಾಸ್ತಿ ಏನಿಲ್ಲ, ಒಂದು ಕ ಎರಡು ಮೂರು ಇಂಚ್ ವ್ಯತ್ಯಾಸವಾಗ್ಬೋದು ಅಷ್ಟೇ.
ಹಾಂ ಹಾಂ.
ಸೊ ಇವನು ರಾಘವ, ಇವನು ಗೋವರ್ಧನ, ಹೇಳಿದ್ನಲ್ಲ ನಮ್ಮ ಗೋದಾವರಿಯ ಒಂಬತ್ತನೇ ಮಗ.
ಓಕೆ. ಮಗ. ಹಾಂ ಹಾಂ
ಇವನು ನಚಿಕೇತ, ನಮ್ಮ ನರ್ಮದಾ ಮೂರನೇ ಮಗ. ಇವನು ಕರ್ಣ, ಅಲ್ಲಿ ನಮ್ಮ ಕಲ್ಯಾಣಿ ನೋಡಲ್ಲ ಅವ್ರ ಮಗ.
ಹಾಂ
ಇವನು ನಮ್ಮ ಇವನು ಮತ್ತೆ ನಮ್ಮ ಗೋಪಾಲ,
ಹಾಂ.
ಜನರಿಗೆ ತುಂಬ ಇದಾಗಿ ಸ್ಪಂದಿಸ್ತಾರೆ. ಅಂದರೆ ಯಾರ್ಯಾರು ಬಂದ್ರು ಶಂತನು ಅಂತ ಅಲ್ಲಿದೆ ನೋಡಿ, ಅವನು ಶಂತನು ಶಂತನು ಮತ್ತೆ ಗೋಪಾಲ ಇಲ್ಲಿದೆ ನೋಡಿ, ಬ ಹಣೆ ಮೇಲೆ ಬಿಳಿ ಮಚ್ಚೆ ಇದೆ, ಕಾಲತ್ರನೂ ಬಿಳಿ ಮಚ್ಚೆ ಇದೆ.
ಓಕೆ. ಹಾಂ ಹಾಂ. ಓ, ಶಂತನು. ಹಾಂ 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 ಹಾಂ.
ಇವರಿಬ್ರು ಯಾರಾದರೂ ಬಂದರೆ ಬಹಳ ಇದಾಗಿ ರೆಸ್ಪಾಂಡ್ ಮಾಡ್ತಾರೆ.
ಓಕೆ.
ಅಂದರೆ ಅವರನ್ನು ಮಕ್ಕಳ ಜೊತೆ ಪ್ರೀತಿಯಾಗಿರೋದಿರಬಹುದು, ಅವ್ರ ಜೊತೆ ಬಂದರೆ ಅವ್ರನ್ನ ನೆಕ್ಕೋದು, ಪ್ರೀತಿ ಮಾಡೋದು, ಇದೆಲ್ಲ ಬಹಳ ಇದಾಗೆ ತುಂಬ ಅಂದರೆ ಹೆದರ್ಕೊಂಡು ಓಡೋಗೋದು ಈ ಥರದ್ದೆಲ್ಲ ಇಲ್ಲ.
ಹಾಂ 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 ಹಾಂ
ಸೊ ಹಾಗೇನೆ ನಾವು ನೆಕ್ಸ್ಟ್ ಏನು ಮಾಡ್ತೀವಿ, ನೀವು ಆ ಕಡೆ ನೋಡಿದ್ರೆ ಅಲ್ಲಿ ನಿಮಗೆ ನಮ್ಮ ಅನಂತನ ಅಳಿಯ ಬಲರಾಮ ಇದ್ದಾನೆ.
ಹಾಂ. ಓಕೆ.
ಸೊ ಅಲ್ಲಿ ನಾವು ಏನು ಮಾಡ್ತೀವಿ, ಹಸುಗಳು ಅಲ್ಲಿ ಒಂದೇ ಹೋರಿ ಇರುತ್ತೆ, ಫ್ಯಾಮಿಲಿ ಅಂದಾಗ ಒಂದು ಹೋರಿ ಇರುತ್ತೆ, ಅದ್ರ ಜೊತೆ ಹಸುಗಳಿರುತ್ತೆ ಅಥವಾ ಕರುಗಳಿರುತ್ತೆ, ಅದೇ ವಯಸ್ಸಿನದು.
ಹಾಂ ಹಾಂ ಹಾಂ. ಓಕೆ. ಹಾಂ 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 ಸರ್.
ಸೊ ಆ ಥರ ಇರುತ್ತೆ. ಸೊ ಇಲ್ಲಿ ನೀ ನಾವು ಏನು ಮಾಡಿದ್ದೀವಿ, ಇದು ನೀವು ನೋಡ್ದಂಗೆ ವಿಷಭವನ, ಅಲ್ಲಿ ಬಾಲ್ವನ ನೋಡಿದ್ರಿ, ಅಲ್ಲಿ ನಮ್ಮ ಪಾಂಡುರಂಗ ಶ್ವೇತಕಪಿಲ ಸಂಸಾರ ನೋಡಿದ್ರಿ, ಇಲ್ಲಿ ಅನಂತಂದು ಸ್ವರ್ಣ ಕಪಿಲ ಸಂಸಾರ ನೋಡಿದ್ರಿ, ಅಲ್ಲಿ ಕೃಷ್ಣ ಕಪಿಲ ನಮ್ಮ ಶ್ರೀನಿವಾಸನ ಸಂಸಾರ ನೋಡಿದ್ರಿ, ಅದ್ರ ಪಕ್ಕ ಕೃಷ್ಣನ ಶ್ರೀನಿವಾಸನ ಜಾಗದಲ್ಲಿ ಕೃಷ್ಣ ಇದ್ದ, ಕೃಷ್ಣನ ಅಳಿಯ ಪಾರ್ಥಸಾರಥಿ ನೋಡಿದ್ರಿ, ಅವನ ಸಂಸಾರ.
ಹಾಂ ಹಾಂ ಹಾಂ. ಫ್ಯಾಮಿಲಿ. ಹೌದು. ಸ್ವರ್ಣ ಕಪಿಲ. ಹೌದು ಹೌದು.
ಇಲ್ಲಿ ನಮ್ಮದು ಬಲರಾಮನ ಸಂಸಾರ. ನಮ್ಗೆ ಇನ್ನೂ ಸ್ವಲ್ಪ ಇನ್ನೂ ಈ ಥರ ಏನು ಕುಟೀರಗಳು ಮಾಡಬೇಕಾಗಿರೋದ್ರಿಂದ ಸದ್ಯಕ್ಕೆ ನಂದಿವನದಲ್ಲಿ ಮತ್ತು ಇಲ್ಲಿ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ.
ಏನು? ಹಾಂ ಹಾಂ ಹಾಂ. ಮತ್ತು ನಾನು ಎಷ್ಟು ದಿನ ಇಲ್ಲಿದ್ರು ಯಾರ್ಯಾರ ಹೆಸರು ಏನೇನು ಅಂತ ಕಂಡುಹಿಡಿಯೋಕ್ಕಾಗಲ್ಲ.
<laughs> ಅಂದರೆ ನೀವು ಜೊತೆಗೆ ಅವ್ರ ಜೊತೆ ಇದ್ದಂಗೆಲ್ಲ ಅಭ್ಯಾಸವಾಗುತ್ತೆ. ನೀವು ನೋಡಿದ್ರೆ ಹೌದು, ನಾಲ್ಕು ತೊಟ್ಟಿಗಳ ಹಸಿಮೇವು ಹಾಕಿರ್ತೀವಿ.
ಈ ಅಭ್ಯಾಸ ಅಲ್ಲ ಸರ್, ಮೆಮೊರಿ ಪವರೇ ಇರಲ್ಲ ಸರ್ ನಮಗೆ ಅಷ್ಟೊಂದು. ಹಾಂ ಹಾಂ.
ಇದು ಒಣಮೇವು ಮಾತ್ರ ಶೀಟ್ ಕೆಳಗಡೆ ಇರುತ್ತೆ, ಯಾಕಂದರೆ ನೀರು ಬಿದ್ದರೆ ಹಾಳಾಗುತ್ತೆ ಒಣಮೇವು ಅಂತ.
ಹೌದೌದು ಹೌದು.
ಆಮೇಲೆ ನೀರಿಗೆ ಯಾವಾಗಲೂ ಒಂದು ತೊಟ್ಟಿ ಇರುತ್ತೆ.
ಹಾಂ ಸರ್.
ಸೊ ಇದು ನಮ್ಮ ಬಲರಾಮನ ಸಂಸಾರ. ನೋಡಿದ್ರೆ ಸುಮಾರು ಒಂದೊಂದು ಸಂಸಾರಕ್ಕೂ ಕಮ್ಮಿ ಅಂದರೆ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಚದರಡಿ ಜಾಗ ಕೊಡ್ತೀವಿ.
ಬಲರಾಮನ ಸಂಸಾರ. ಹಾಂ ಹಾಂ
ಅದರಲ್ಲಿ ಹತ್ತು ಹಸುಗಳು ಬಿಡ್ಬೋದು ಅಂತ ನಮ್ಮ ಒಂದು ಅಂದಾಜಿನಲ್ಲಿ ನಾವು ಸಹ ಹಾಕ್ಬೇಕಂತಿರೋದು.
ಹಾಂ ಸರ್.
ಕೆಲವರು ನೀವು ನೋಡಿರ್ಬೋದು ಹತ್ತಡಿ ಹತ್ತಡಿ ಜಾಗದಲ್ಲೇ ಹತ್ತು ಹಸು ಬಿಟ್ಬಿಡ್ತಾರೆ, ವಿಚಾರ ಬೇರೆ.
ಹೌದು.
ನಮ್ದೇನು ಅಂತಂದರೆ ಆದಷ್ಟು ತಳಿ ಅಭಿವೃದ್ಧಿ ಮಾಡಬೇಕಾದಾಗ ಎರಡು, ಒಂದು ಆರೋಗ್ಯ, ಒಂದು ಸಂತೋಷ.
ಹಾಂ ಹಾಂ.
ಹಾಂ ಬನ್ನಿ, ನಮ್ಮ ಯಜಮಾನ ಬಂದ. ಇವನು ಸ್ವಲ್ಪ ಅವನ ಫ್ಯಾಮಿಲಿ ತುಂಬ ಇದಾಗಿ ಪ್ರೊಟೆಕ್ಟ್ ಮಾಡ್ಕೊಳ್ತಾನೆ.
ಇವನು ಬಲರಾಮ.
ಹಾಂ, ಇವನು ಬಲರಾಮ.
ಹಾಂ ಹಾಂ.
ಇವನು ನಮ್ಮ ಕೃಷ್ಣ ಮತ್ತು ಸರಸ್ವತಿಯ ಮಗ.
ಓಕೆ.
ಇವನು ನೋಡಿ, ಇವನು ಆಲ್ರೆಡಿ ಬ್ರೀಡಿಂಗಿಗೆ ಬಂದಿದ್ದಾನೆ, ನಾಲ ಮೂರುವರೆ ನಾಲ್ಕು ವರ್ಷ ಆಗುತ್ತೆ.
ಹಾಂ ಹಾಂ
ಇವನು ನೋಡಿದ್ರೆ ನಿಮಗೆ ನಮ್ಮ ಸೊಂಟಕ್ಕೂ ಬರಲ್ಲ, ಇವನು ಭುಜಾನೂ ಸೇರಿ ಎರಡೂವರೆ ಅಡಿ ಇಲ್ಲ.
ಹಾಂ. ಮಲೆನಾಡು ಗಿಡ್ಡ ಇಷ್ಟೇ. ಹ್ಞೂ ಹ್ಞೂ. ಹೌದು.
ಇವನು ಆಲ್ರೆಡಿ ಬ್ರೀಡಿಂಗ್ ಬುಲ್ ನಮ್ಮಲ್ಲಿ, ಶಾರ್ಟೆಸ್ಟ್.
ಹಾಂ. ನಾನು ಆಲ್ರೆಡಿ ಆಲ್ರೆಡಿ ಇದ್ದೀನಿ. ಎರಡೂವರೆ ಅಡಿ ಇದ್ದಾನೆ ಇವನು, ಆಲ್ರೆಡಿ ಬ್ರೀಡಿಂಗ್ ಬುಲ್ಲು.
ಹಾಂ
ಹಾಂ ಓಕೆ. ಏನಾ ಬಲರಾಮ, ಬಲರಾಮ ಕೃಷ್ಣ ಪಕ್ಕದಲ್ಲಿದ್ದ, ಕೃಷ್ಣ ಕಳಿಸ್ಬಿಟ್ರಿ ನೀವು.
ಹ್ಞೂ ಹಾಂ ಹಾಂ ಏನು ಮಾಡೋದು, ಅವನಿಗೆ ಅವನ ಋಣ ನಮ್ಮಲ್ಲಿ ಅಷ್ಟೇ ಇದ್ದಿದ್ದು.
ಹಾಂ. ನಿಮ್ಮ ನಿನ್ನ ಸಹೋದರ.
ಹಾಂ, ಅವನ ಋಣ ಅಷ್ಟೇ ಇದ್ದಿದ್ದು.
ಹಾಂ ಹಾಂ.
ಆ್ಯಕ್ಚುಲಿ ಆಕ್ಸಿಡೆಂಟೇ ನಮಗೆ, ಆದಷ್ಟು ಒಳ್ಳೆ ಬುಲ್ ಯಾವುದೂ ಇರಲಿಲ್ಲ ನಮ್ಮಲ್ಲಿ.
ಏನಾಗಿತ್ತು ಸರ್ ಕೃಷ್ಣಂಗೆ?
ಅವನದೇನು ಅಂತಂದರೆ, ಅವನು ನಾನು ಒಂದು ಸತಿ ಇಲ್ಲಿ ಅಲ್ಲಿ ಇಲ್ಲಿದ್ದಾಳೆ ಅವಳು,
ಹೆಂಗು?
ಚಂಚಲ ಅಂತ, ಅವಳಿಗೆ ಸ್ವಲ್ಪ ಹಗ್ಗ ಟೈಟ್ ಆಗಿಬಿಟ್ಟಿತ್ತು ಕತ್ನಲ್ಲಿ.
ಹಾಂ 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 ಹಾಂ
ಅದೇನಾಗಿತ್ತು, ಕತ್ತು ಗಾಯ ಆಗಿ ಹುಳ ಬಂದ್ಬಿಟ್ಟಿತ್ತು.
ಹಾಂ ಹಾಂ
ಅದು ತುಂಬ ಬೇಜಾರಾಗೋಯ್ತು.
ಹ್ಞೂ ಹ್ಞೂ ಓಕೆ.
ಇಲ್ಲಿದ್ದಾಳಲ್ಲ ಇವಳು. ಸೊ ಏನು ಮಾಡಿದೆ, ಅಯ್ಯೋ ಹಿಂಗಾದರೆ ತುಂಬ ಕಷ್ಟ, ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ತೀವಿ ಅಂದರೆ ನಾವೇ ಹಿಂಗೆ ಅಬ್ಸರ್ವ್ ಮಾಡಲಿಲ್ಲ ಅಂದರೆ ಹೇಗೆ ಅಂತ ಬೇಜಾರಾಗಿ ಆ ಹಗ್ಗ ಎಲ್ಲ ಲೂಸ್ ಮಾಡಿಬಿಟ್ಟೆ.
ಹಾಂ ಹೌದು. ಹಾಂ
ಕತ್ನಲ್ಲಿರೋದು ಮುಕ್ಕಾಲು ಭಾಗ ಹಗ್ಗ ಹಾಕಲ್ಲ, ಇದ್ದಿದ್ದ ಹಗ್ಗಗಳನ್ನು ನಾವು ಇರಲಿ ಅಂತ ಬಿಡ್ತೀವಿ, ಅದು ಕಟ್ಟಾದ್ಮೇಲೆ ತೆ ಹಾಕಲ್ಲ ತಿರ್ಗಾ.
ಹಾಂ ಹಾಂ ಓಕೆ.
ಇವಾಗ ಏನು ಮಾಡ್ತಾ ಇದೀವಿ, ಎಲ್ಲರಿಗೂ ಬೆಲ್ಟ್ಗಳು ಹಾಕ್ಬಿಡ್ತಾ ಇದೀವಿ, ಸೊ ಸಿಕ್ಕಾಕೊಳ್ದೇ ಇರಲಿ ಅಂತ.
ಹಾಂ ಹೌದು. ಹಾಂ ಹಾಂ
ಸೊ ಅದೇನಾಯಿತು, ಸ್ವಲ್ಪ ಹಗ್ಗ ಲೂಸ್ ಮಾಡಿದ್ದೆ, ಕಸ್ತೂರಿ ರಾಘವನ್ ತಾಯಿ ಅವನ ಕತ್ತಿನ ಹಗ್ಗದೊಳಗಡೆ ಕತ್ತು ಸಿಕ್ಕಾಕೊಂಡು ಇಬ್ಬರು ಹೋಗ್ಬಿಟ್ರು ಇಬ್ಬರು ಹೋಗ್ಬಿಟ್ರು.
ಹ್ಞೂ ಇಬ್ಬರು ಹೋದ್ರಾ?
ಸೊ ಆದ್ದರಿಂದ ನಾವು ಹೇಳ್ತೀವಲ್ಲ, ತಪ್ಪುಗಳು ನಮ್ಮಿಂದನೂ ಆಗುತ್ತೆ, ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಕ್ಕೆ ಹೊಟ್ರು ಏನೇನೋ ಸಣ್ಣ ಪುಟ್ಟ ಆದಾಗ.
ಹಾಂ ಹೌದು ಹೌದು ಹೌದು
ಸೊ ಆದ್ದರಿಂದ ನಾನು ಆದಷ್ಟು ಇದನ್ನು ನನ್ನ ಕೈಲಾದಷ್ಟು ನನ್ನ ಪ್ರಯತ್ನ.
ಹೌದು ಸರ್. ಹ್ಞೂ ಓಕೆ.
ಸೊ ಈ ಥರ ಒಂದು ತಳಿ ಅಭಿವೃದ್ಧಿನೇ ಮುಖ್ಯ ಉದ್ದೇಶ. ನಾಳೆ ನಮ್ಮ ಮುಂದಿನ ತಲೆಮಾರಿಗೆ ಒಳ್ಳೆ ಮಲೆನಾಡು ಗಿಡ್ಡ ಬಿಟ್ಟು ಹೋಗಬೇಕು, ಮತ್ತು ಯಾವುದೇ ಕಾರಣಕ್ಕೂ ಸ ವರ್ಣಸಂಕರ ಆಗಬಾರ್ದು, ಅಂದರೆ ತಂದೆ ತಾಯಿಗೆ ಅಕ್ಕ ತಮ್ಮಂಗೆ ಸಿಗಬಾರ್ದು.
ಹ್ಞೂ ಹ್ಞೂ
ಆ ಥರ ಒಂದು ತಳಿ ಬುದ್ಧಿನ ತಳಿ ಅಭಿವೃದ್ಧಿಗೆ ಸಂಪೂರ್ಣವಾಗಿ ದಾಖಲಾತಿ ಇಟ್ಕೊಂಡು, ಇವಾಗ ನಾವೇ ನೀವೇ ಹೇಳಿದ್ರಿ ಕಷ್ಟ ಆಗುತ್ತೆ ಹೆಸರು ಜ್ಞಾಪಕ ಇಟ್ಕೊಳ್ಳೋದು, ಆದರೆ ಅದನ್ನು ನಾವೇನು ಮಾಡ್ತಾ ಇದ್ದೀವಿ ಈಗ ಒಬ್ಬೊಬ್ರಿಗೂ ಬರ್ತ್ ಸರ್ಟಿಫಿಕೇಟ್ ಅಂತ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ ಹೌದು. ಹಾಂ
ಅಂದರೆ ಅದು ಹುಟ್ಟಿದ ತಕ್ಷಣ ಅದ್ರ ಫೋಟೋ ತೆಗಿತೀನಿ, ಅದರ ತಂದೆ ಫೋಟೋ, ತಾಯಿ ಫೋಟೋ, ಹುಟ್ಟಿದ ಸಮಯ, ಹುಟ್ಟಿದ ದಿನ, ಹುಟ್ಟಿದ ಜಾಗ, ಅಪ್ಪನ ಹೆಸರು, ಅಮ್ಮನ ಹೆಸರು, ಅಪ್ಪನ ಬಣ್ಣ, ಅಮ್ಮನ ಬಣ್ಣ ಎಲ್ಲನೂ, ತಳಿ, ಹೈಟು, ಮಿಲ್ಕಿಡು ಎಲ್ಲ ಹಾಕ್ಬಿಟ್ಟು ನಾವು ಒಂದು ಲೆಟ್ರಲ್ಲಿ ಪ್ರಿಂಟ್ ಮಾಡಿ ಕೊಟ್ಬಿಟ್ಟಾಗ ಗ್ಯಾರಂಟಿ ಇರುತ್ತೆ, ಡೇಟ್ ಆಫ್ ಬರ್ತ್ ಇರುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅವಾಗ ನೀವು ಕೇಳೋ ಪ್ರಶ್ನೆಗೆಲ್ಲ ಉತ್ತರ ಸಿಗುತ್ತೆ.
ಓಕೆ ಸರ್.
ಏನೋ ಎಷ್ಟು ವರ್ಷ ಬದುಕುತ್ತೆ, ಎಷ್ಟು ಕರು ಹಾಕುತ್ತೆ, ಎಷ್ಟು ಹಾಲು ಕೊಡುತ್ತೆ.
ಹಾಂ ಓಕೆ.
ಇದರಲ್ಲೂ ಇದು ಇನ್ನೂ ಒಂದೇನು ಗೊತ್ತಾ ತಮಾಷೆ, ಇವರಲ್ಲಿ ಎಲ್ಲ ಹಸು ಜಾತಿಗಳಲ್ಲೂ ಇರಬಹುದೇನೋ ನನಗೆ ಗೊತ್ತಿಲ್ಲ, ಗಂಡು ಕರು ಆದರೆ ಸ್ವಲ್ಪ ಜಾಸ್ತಿ ಜನ ಹಾಲು ಕೊಡ್ತಾರೆ, ಸ್ವಲ್ಪ ಬ ಜಾಸ್ತಿ ಪ್ರೀತಿ ತೋರಿಸ್ತಾರೆ.
ಹಾಂ
ನಮ್ಮ ಮನುಷ್ಯರಷ್ಟೇ ಅಲ್ಲ, ಇವರು
ಹಾಂ ಇವರು ಅಷ್ಟೇನಾ? ಓಕೆ.
ಇವರೆಲ್ಲ ನಮ್ಮ ನಮ್ಮ ಅನುಭವ ಆಗಿರೋದು.
ಹಾಂ ಹಾಂ
ಸ್ವಲ್ಪ ಹೆಣ್ಣುಕರು ಅಂದರೆ ಬೇಗ ಹಾಲು ನಿಲ್ಲಿಸ್ತಾರೆ.
ಹಾಂ ಹಾಂ ಹಾಂ
ಸಾಮಾನ್ಯವಾಗಿ ಹೆಣ್ಣುಕರುಗಳು ಅಂದರೆ ನಿಮಗೆ ನಾನು ನೋಡಿರೋ ಪ್ರಕಾರ ಒಂದು ಆರು ತಿಂಗಳು ಏಳನೇ ತಿಂಗಳಿಗೆಲ್ಲ ಗ್ಯಾರಂಟಿ ಅವ್ರು ನೋಡಿಸಿರ್ತಾರೆ.
ಹ್ಞೂ
ಕೆಲವು ಟೈಮ್ ಗಂಡು ಕರುಗಳನ್ನು ಎಂಟು ಒಂಬತ್ತನೇ ತಿಂಗಳು ಹತ್ತನೇ ತಿಂಗಳಿಗೂ ಹಾಲು ಕುಡಿಸ್ತಾ ಇರೋದಿದೆ.
ಓಕೆ. ನಮ್ಮ ಸಂಸಾರದಲ್ಲಿ ಮಗ ಇರಲಿಲ್ಲ, ನಮ್ಮ ಕುಟುಂಬದಲ್ಲಿ ಮಗ ಹುಟ್ತಾ.
ಯಾಕಂದರೆ ಇಲ್ಲ, ಅದೆಲ್ಲ ಮುಖ್ಯವಾಗಿ ಇಲ್ಲಿ ವೃಷಭಾನೇ ಮುಖ್ಯ.
ಹಾಂ
ನಾನು ಹೇಳಿದೆ ತಳಿ ಅಭಿವೃದ್ಧಿಗೆ ಅದು ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟು ಮುಂದಿನ ತಲೆಮಾರು ಚೆನ್ನಾಗಿರುತ್ತೆ.
ಹೋರಿ. ಹಾಂ ಹಾಂ ಅದನ್ನು ಒಂದು ಮನಸ್ಸಲ್ಲಿ ಇಟ್ಕೊಂಡು ಕೂಡ ಮೂರು ತಿಂಗಳು ಜಾಸ್ತಿ ಕೊಡ್ಬೋದು.
ಅದು ಮುಖ್ಯ, ಅದು ಮುಖ್ಯ. ನಾವು ಇಲ್ಲಿ ನಾವು ಮನುಷ್ಯರಲ್ಲಿ ಅದು ಆಸ್ತಿ ಗಿಸ್ತಿ ಬ ಡೌರಿ ಈ ಕಥೆಗಳೇನೇನೋ ಇದೆ, ಇಲ್ಲ ಅದಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ಮುಖ್ಯವಾಗಿ ಅವುಗಳ ತಲೆಯಲ್ಲಿರೋದು ತಳಿ, ನಮ್ಮ ವಂಶ ಸ್ಟ್ರಾಂಗ್ ಆಗಿರೋ ಮುಂದಿನ ತಲೆಮಾರು ಉಳಿಬೇಕು.
ಉಳಿಬೇಕು.
ಸೊ ಆದ್ದರಿಂದ ಕ ಗಂಡಕ್ಕೆ ತಾನೇ ಜಾಸ್ತಿ ಕೊಟ್ಟರೆ ಒಳ್ಳೆ ಸ್ಟ್ರಾಂಗ್ ಆಗಿರ್ತಾನೆ, ಆದ್ದರಿಂದ ಅವನಿಗೆ ಹುಟ್ಟೋ ಸಂತಾನ ಶಕ್ತಿಶಾಲಿಯಾಗಿರುತ್ತೆ ಅಂತ ಅವುಗಳು ಹೆಚ್ಚಿಗೆ ಹಾಲು ಕೊಡುತ್ತೆ.
ಹೌದು ಹೌದು. ಸ್ಟ್ರಾಂಗ್ ಮಾಡ್ಬೇಕು ಅದನ್ನು. ಹೌದು, ಸ್ಟ್ರಾಂಗ್ ಮಾಡ್ತವೆ. ಓಕೆ.
ಈ ರೀತಿ ಸರ್. ಮತ್ತು ಇನ್ನೊಂದು ಅದೇನೋ ಗೊತ್ತಿಲ್ಲ ನನಗೆ, ಜಾಗ ಬದಲಾವಣೆ ಆದರೆ ಜಾಸ್ತಿ ಗಂಡನೇ ಇರ್ತಾವಂತೆ ಹೋರಿ ಕರುಗಳನ್ನ.
ಹಾಂ, ಹಾಗಿಲ್ಲ, ಅಲ್ಲ ಅಲ್ಲ, ಅದು ಏನು ಅಂತ ಅದನ್ನೇ ಹೇಳ್ತಾ ಇರೋದು. ಹೊಸ ಜಾಗಕ್ಕೆ ಬಂದೆ ಅಂತಂದರೆ ಸಾಮಾನ್ಯವಾಗಿ ಈ ಜಾಗದಲ್ಲಿ ನನ್ನ ವಂಶ ಇಲ್ಲ, ವಂಶ ಬೆಳಿಬೇಕಾದ್ರೇನು ತಿರ್ಗಾ ಅದೇನೆ ಗಂಡೆ ಹೆಣ್ಣು ಬೇಕು.
ಹ್ಞೂ ಹಾಂ, ಹೆಣ್ಣು ಬೇಕಲ್ಲ ಆಗ.
ಆದರೆ ಮುಖ್ಯವಾಗಿ ಯಾರು ಸ್ಟ್ರಾಂಗ್ ಆಗಿರ್ತಾರೋ ನೀವು ಅಬ್ಸರ್ವ್ ಮಾಡಿಬೇಕಾದ್ರೆ, ಈಗ ಜಾಗ ಬದಲಾವಣೆ ಆದಾಗ ನೀವು ಹಸುಗಳು ಫಸ್ಟ್ ಶುರು ಆಗೋದೇ ಗಂಡು, ನೀವು ಹೇಳ್ದ ಹಾಗೆ ಫಸ್ಟು ಗಂಡುಗಳನ್ನ ಹಾಕುತ್ತೆ, ಆಮೇಲೆ ಹೆಣ್ಣುಗಳನ್ನ ಹಾಕುತ್ತೆ.
ಹಾಂ ಹಾಂ ಗಂಡು. ಹ್ಞೂ ಹ್ಞೂ
ಅವಾಗೇನು ಅಂತಂದರೆ ಗಂಡು ಮೆಚ್ಯೂರ್ ಆಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು.
ಹ್ಞೂ
ಅವಾಗೇನಾಗುತ್ತೆ, ಗಂಡುಗಳು ಏನು ಫಾರ್ ಎಕ್ಸಾಂಪಲ್ ನಾನಂದರೆ ಹತ್ತು ಹಸು ನೀವು ಒಂದು ಜಾಗದಿಂದ ಇನ್ನೊಂದು ಜಾಗ ತೊಗೊಂಡ್ರೆ ಆ ಹತ್ತು ಹಸುನು ಫಲ ಆಗಿರೋ ತೊಗೊಂಡೋಗ್ತೀರ, ಹತ್ತು ಕರು ಗಂಡು ಕರು ಆಗ್ತು.
ಹಾಂ
Then the basically the moment ಅವುಗಳು ಒಂದು ವಯೋಮಾನಕ್ಕೆ ಬರುತ್ತೆ, ಅವುಗಳಲ್ಲಿ ಜಗಳ ಆಗುತ್ತೆ.
ಓಕೆ.
ವೈಲ್ಡ್ನಲ್ಲಿ ಅಥವಾ ಕಾಡಿನಲ್ಲಿ fighting should will end till their life or death.
ಹ್ಞೂ ಹ್ಞೂ ಹ್ಞೂ
ಯಾವುದು ಎಲ್ಲದನ್ನು ಎದುರಿಸಿ ಸ್ಟ್ರಾಂಗ್ ಆಗಿರುತ್ತೆ ಅಷ್ಟೊತ್ತಿಗೆ ಕರುಗಳು ಹುಟ್ಟೋಕ್ಕೆ ಶುರು ಆಗುತ್ತೆ. ಆ ಸ್ಟ್ರಾಂಗ್ ಆಗಿರೋದು ಮಾತ್ರ ಈ ಬೇರೆ ಹಸುಗಳ ಜೊತೆ ಮೇಟ್ ಮಾಡುತ್ತೆ.
ಓಕೆ.
ಅವಾಗೇನಾಗುತ್ತೆ, ಮುಂದಿನ ತಲೆಮಾರು ಸ್ಟ್ರಾಂಗ್ ಆಗಿರುತ್ತೆ.
ಹ್ಞೂ ಹ್ಞೂ
ಆದರೆ ಇಲ್ಲಿ ಯಾರು ಸ್ಟ್ರಾಂಗು ಅಂತಾನೆ ಗೊತ್ತಾಗಲಿಲ್ಲ ಅಂತಾನೆ ಹೆಣ್ಣು ಗಂಡು ಮಿಕ್ಸ್ ಆದಾಗ ಯಾರು ಇದಾರೋ ಅವರು ಆಳೋರು ಉಳ್ದವನೇ ಗೌಡ.
ಓಕೆ. ಹ್ಞೂ ಹ್ಞೂ
ಸೊ ಯಾವ ಹತ್ತು ಹಸು ಇರೋವಾಗ ಒಂದೇ ಹೋರಿ ಇದ್ದರೆ ಅದು ವೀಕೋ ಸ್ಟ್ರಾಂಗೋ ಅದೇನೇ ಅದ್ರ ವಂಶನೇ ಬೆಳೆಯೋದು.
ಹೌದು ಹೌದು.
ಅದನ್ನೇ ಹೇಳೋದು, ಮನುಷ್ಯನಷ್ಟು ದಡ್ಡ ಪ್ರಾಣಿ ಇನ್ನೊಂದಿಲ್ಲ, ಪ್ರಾಣಿಗಳಷ್ಟು ಬುದ್ಧಿವಂತರು ಇನ್ಯಾರೂ ಇಲ್ಲ.
ಹ್ಞೂ ಹ್ಞೂ ಅಲ್ಲ ಸರ್, ಈಗ ವರ್ಣ ಮಿಕ್ಸ್ ಆಗಬಾರ್ದು ಅಂತ ನೀವು ಈ ರೀತಿ ಒಂದೊಂದು ಮನೆ ಮಾಡಿ ಕೊಟ್ಟಿದ್ದೀರಾ.
ಹೌದು ಹೌದು ಹೌದು.
ಆದರೆ ಹೊರಗಡೆ ಇದ್ದಾಗ ವರ್ಣ ಮಿಕ್ಸ್ ಆಗೇ ಆಗುತ್ತಲ್ಲ, ಮಲೆನಾಡಲ್ಲಿದ್ದಾಗ.
ಸಿ ಅದು ಅದನ್ನೇ ನಾನು ಹೇಳ್ತಾ ಇರೋದು. ಇವಾಗ ನಿಮಗೆ ಗೊತ್ತು ಯಾವ್ದು ಸರಿ ಯಾವ್ದು ತಪ್ಪು ಅಂದರೆ ನಿಮ್ಮ ದೃಷ್ಟಿಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ನಿಮ್ಮ ಪ್ರಯತ್ನ ನೀವು ಪಡ್ತೀರಿ. ಅದಕ್ಕೆ ಒಂದು ಕಡೆ ಯಾರು ಹೇಳ್ತಾರೆ, ಪ್ರಪಂಚ ತಿದ್ದೋ ಶಕ್ತಿ ನಿನ್ನಲ್ಲಿಲ್ಲ, ಆದರೆ ನಿನ್ನನ್ನು ಬದಲಾಯಿಸ್ಕೊಳ್ಳೋ ಶಕ್ತಿ ನಿನಗಿದೆ. ಸೊ ಅದರಿಂದ ನಾನು ಮಲೆನಾಡನ್ನು ಬದಲಾಯಿಸೋಕ್ಕಾಗಲ್ಲ, ನನ್ನನ್ನು ನಾನು ಬದಲಾಯಿಸ್ಕೋಬೋದು, ನಾನು ಒಂದು ತಳಿ ಅಭಿವೃದ್ಧಿಗೆ ತಳಿನ ಉಳಿಸೋಕ್ಕೆ ನಾನು ಈ ಥರ ಪ್ರಯತ್ನ ಪಡ್ಬೋದು, ನಾನು ಮಾಡ್ತಾಯಿದ್ದೀನಿ.
ಹೌದು. ಹಾಂ ಹಾಂ.
ಇದು ಸ ಇದರಲ್ಲೂ ತಪ್ಪುಗಳಿರಬಹುದು, ನಾನು ನಾನು ಪರ್ಫೆಕ್ಟ್ ಅಂತ ಹೇಳಲ್ಲ.
ಅಲ್ಲ, ನಾನು ಹೇಳ್ತಾ ಇರೋದು ಈಗ ವರ್ಣ ಮತ್ತು ಶ್ವೇತ ಇಬ್ಬರು ಮಿಕ್ಸ್ ಆದಾಗ ಒಂದು ಹೊಸ ಕಲರ್ ಬರುತ್ತೆ.
ಹಾಂ, ಹೊಸ ಕಲರ್ ಬರುತ್ತೆ ಅಂತಲ್ಲ, ಇಲ್ಲ ಹೊಸ ಕಲರ್ ಬರುತ್ತೆ ಅಂತಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ಈಗ ನೋಡಿ ಬೇರೆ ಬೇರೆ ಕಲರ್ ಬರುತ್ತೆ.
ಇವಾಗ ನೀವು ನೋಡಿದ್ರಿ, ಶ್ವೇತಾಂಬರಿ ಬಿಳಿ, ಕೃಷ್ಣ ಕಪ್ಪು, ಆಯಿತಾ?
ಹ್ಞೂ ಹ್ಞೂ
ಕೃಷ್ಣನ ಮಗ ಶ್ರೀನಿವಾಸ ಮತ್ತು ಇವಳು ಶಾರದಾ ಬ್ಲ್ಯಾಕ್ ಹುಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಶ್ವೇತಾಂಬರಿಗೆ ಪಾಂಡುರಂಗ ಸಿಗ್ತಾ. ಇವಾಗ ಪಾಂಡುರಂಗ ಮತ್ತು ಶ್ವೇತಾಂಬರಿ ಮಕ್ಕಳು ಬಿಳಿ ಹುಟ್ಟುತ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅದನ್ನೇ ಈ ಏನು ಇರಬಹುದು ಅಂತ ಇದ್ದೀವಿ, ಇದೆಲ್ಲ ಅಂದಾಜು ಮಾಡ್ತಾ ಇದ್ದೀವಿ. ನಾನು ಅದನ್ನು ಏನಿದೆ ಅನ್ನೋದು ದಾಖಲೆ ಇದೆ ನನಗೆ, ನಾನು ಅಂದಾಜು ಮಾಡ್ತಿಲ್ಲ.
ಓಕೆ.
ನಂತರ ಇದೇ ಇಲ್ಲೇನೆ, ಅದೇ ಹಸು ಅದೇ ಬೇರೆ ಹೋರಿ ಚೇಂಜ್ ಆಗಿ ಯಾವ ಥರ ಕರುಗಳು ಹುಡ್ತಾ ಇದೆ, ಹೋರಿ ಅದೇ ಇದ್ದಾಗ ಯಾವ ಕರು ಹುಡ್ತಾ ಇದೆ, ನಾನು ನಿಂಗೆ ತೋರಿಸ್ಬಲ್ಲೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಎಲ್ಲರೂ ಇದ್ದಾರೆ ಇಲ್ಲೇ.
ಓಕೆ ಓಕೆ. ಈಗ ನಿಮಗೆ ಅಂದಾಜಿದೆ, ಅದೇ ಒಂದು ಕಲರ್ನ ಓರಿ ಹಸು ಆದಾಗ ಯಾವ ಯಾವ್ದು ಬರುತ್ತೆ?
ಹೌದು. ಸಾಮಾನ್ಯವಾಗಿ ಮಲೆನಾಡಿನಲ್ಲಿ ಇರ್ತಕ್ಕಂಥ ಮಾಹಿತಿ ಏನು ಅಂತಂದರೆ,
ಹಾಂ
ನೀವು ಯಾ ಬಿಳಿಗೆ ಬಿಳಿ ಇದಾದರೂ ಕೂಡ ಕಪ್ಪು ಹುಟ್ಟಬಹುದು, ಯಾವ ಬಣ್ಣ ಬೇಕಾದ್ರೂ ಹುಟ್ಟಬಹುದು.
ಕಪ್ಪು ಕೊಟ್ಬೋದು. ಓಕೆ.
ಅದರಲ್ಲಿ ಇದೇ ಬಣ್ಣ ಹುಟ್ಟುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ.
ಹಾಂ ಹಾಂ ಹಾಂ
ಇವಾಗ ಮ ನೀವು ಹೇಳೋದಿದ್ರೆ ಬಲರಾಮ ಬಂದು ಕೃಷ್ಣ ಮತ್ತು ಸರಸ್ವತಿಯ ಮಗ.
ಹಾಂ
ಕೃಷ್ಣನೂ ಪೂರ ಕಪ್ಪು, ಸರಸ್ವತಿನೂ ಕಪ್ಪು, ಹುಟ್ಟಿರೋ ಸ್ವರ್ಣ ಕಪಿಲ.
ಹಾಂ ಓಕೆ. ಹಾಂ
ಸೊ ಹೀಗೆ ಸಾಧ್ಯತೆಗಳಿದೆ. ಆದರೆ ನಾವು ನಮ್ಮ ಪ್ರಯತ್ನ ಬಿಡಬಾರ್ದಲ್ಲ.
ಅದೇ ಅದೇ.
ಇವಾಗೇನು ಅಂದರೆ ನಾನು ಹೇಳಿದಾಗೆ ಸ್ವರ್ಣ ಕಪಿಲ ಸಾವಿರಕ್ಕೊಂದು ಹುಟ್ಟುತ್ತೆ ಅಂದರೆ ನಾಳೆ ಸ್ವರ್ಣ ಕಪಿಲಗಳೇ ಇಲ್ಲದೆ ಹೋಗೋ ಥರ ಆಗಬಾರ್ದು.
ಹಾಂ
ಯಾಕಂದರೆ ಎಲ್ಲರೂ ಸ್ವರ್ಣ ಕಪಿಲ ಬೇಕು ಸ್ವರ್ಣ ಕಪಿಲ ಬೇಕು ಅಂತ ಒಬ್ಬರು ಮಂಡ್ಯಕ್ಕೆ ತೊಗೊಂಡೋಗ್ತಾರೆ, ಒಬ್ರು ತುಮಕೂರಿಗೆ ತೊಗೊಂಡೋಗ್ತಾರೆ, ಒಬ್ಬರು ಗುಲ್ಬರ್ಗಕ್ಕೆ ತೊಗೊಂಡೋಗ್ತಾರೆ, ಒಬ್ರು ರಾಯಚೂರಿಗೆ ತೊಗೊಂಡೋಗ್ತಾರೆ, ಒಬ್ಬರು ಚನ್ನಪಟ್ಟಣಕ್ಕೆ ತೊಗೊಂಡೋಗ್ತಾರೆ ಅಂದರೆ ಕಡೆಗೆ ಅವುಗಳಿಗೆಲ್ಲ ಕಡೆನೂ ಹೋರಿ ಸಿಗಲ್ಲ ಇಲ್ಲ ಅಂದರೆ ನೆಕ್ಸ್ಟ್ ಜನ್ರೇಷನ್ ಏನಾಗುತ್ತೆ?
ಹ್ಞೂ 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 ಹೌದು.
ಇಲ್ಲೇ ನೀವೇ ನೋಡ್ತಾ ಇದ್ದೀರಾ, ಯಾವಾಗ ನಿಮ್ಗೆ ಕರೆಕ್ಟಾಗಿ ಸಿಗಲಿಲ್ಲ ಹೋರಿ ಅಂದಾಗ ಏನು ಮಾಡ್ತೀರಿ?
ಹ್ಞೂ ಹ್ಞೂ
ನಿಮ್ಮ ನಿಮ್ಮ ಲೋಕಲ್ನಲ್ಲಿ ಸಿಗ್ತಕ್ಕಂಥ ಒಂದು ಸೆಮನ್ ಕೊಡಿಸ್ಬಿಡ್ತೀರಿ.
ಹೌದು.
ಅದೇ ಥರ ನೋಡಿ, ಒಳ್ಳೆ ಅದ್ಭುತವಾದ ಕಾಮಧೇನು ನಮ್ಮ ಶ್ವೇತಕಪಿಲ ಹಸು, ಅದಕ್ಕೆ ಅವಳು ಬಂದಾಗ ಪ್ರೆಗ್ನೆಂಟ್ ಬಂದಳು ಗರ್ಭಧಾರಣೆಯಾಗಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಅವಳಿಗೆ ಹುಟ್ಟಿರೋದು ಜರ್ಸಿ ಕರು ಕಮಲ.
ಹ್ಞೂ ಜರ್ಸಿ ಕರು ಅಂತೀರಾ?
ಇವಳು ಜರ್ಸಿ, ಇವಳು ಕ್ರಾಸ್ ಇವಳು.
ಹಾಂ ಹಾಂ Okay, cross.
So ಇವಳು ಪ್ಯೂರ್ ಅಲ್ಲ. ಅವಾಗ ಏನಾಗುತ್ತೆ, ಇವಾಗ ನೆಕ್ಸ್ಟ್ ಇವಳಿಗೆ ತಿರ್ಗಾ ತಿರ್ಗಾ ಮಲ್ನಾಡ್ ಗಿಡ್ಡ ಹಾಕಿದ್ರೆ ಇವಳನ್ನ ಮೊಮ್ಮಕ್ಕಳು ಪ್ಯೂರಿಟಿಗೆ ಬರ್ತಾರೆ.
ಹಾಂ ಹಾಂ
ಬಟ್ ಇವಾಗ ಆಗೋಯ್ತೋ ಹಾಳಾಗೋಯ್ತೋ ಈ ತಳಿ
ಎಷ್ಟು ಜನ್ರೇಷನ್ ಬೇಕು ಅದು ಪ್ಯೂರಿಟಿ ಆಗೋಕ್ಕೆ?
ಗೊತ್ತಿಲ್ಲ, ಪ್ರಯತ್ನ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ನನ್ನ ಅಂದಾಜು ಮಿನಿಮಮ್ ನಾಲ್ಕರಿಂದ ಐದು ತಲೆಮಾರು ದಾಟಲೇಬೇಕು.
ಓಕೆ.
ತಿರ್ಗಾ ವಾಪಸ್ ಅಲ್ಲಿಗೆ ಬರಬೇಕು. ತಿರ್ಗಾ ನಾಲ್ಕು ಐದು ತಲೆಮಾರು ತಿರ್ಗಾ ನಿಮಗೆ ಪ್ಯೂರ್ ಹೋರಿನೇ ಕ್ರಾಸ್ ಆಗಬೇಕು.
ಹ್ಞೂ ಹ್ಞೂ ಓಕೆ.
ಅವಾಗ ತಿರ್ಗಾ ವಾಪಸ್ ಪ್ಯೂರಿಟಿಗೆ ಬರ್ತಾರೆ. ಆದರೆ ನೋಡಿ, ಒಂದು ಸೆಕೆಂಡ್ ತಪ್ಪು, ಹೋರಿ ಸಿಗಲಿಲ್ಲ ಅನ್ನೋ ಅವತ್ತಿನ ಒಂದು ಪ್ರಾಬ್ಲಮ್ಗಾಗಿ ಸಡನ್ನಾಗಿ ಯಾವುದೋ ಒಂದು ಜರ್ಸಿ ಸೆಮನ್ ಕೊಟ್ಟಿದ್ದು, ಇವತ್ತು ಅವಳು ಇಡೀ ಜೀವನ ಅವಳ ಕಡೆ ಮಲ್ನಾಡ್ ಗಿಡ್ವೂ ಅಲ್ಲ, ಜರ್ಸಿನೂ ಅಲ್ಲ ಅವಳು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಸೊ ನಾವು ಅದನ್ನೇ ಕೇಳ್ಕೊಳ್ಳೋದು ಎಲ್ಲರನ್ನು, ದಯವಿಟ್ಟು ತಳಿನ ಹಾಳು ಮಾಡಬೇಡಿ, ಕಷ್ಟವೋ ಸುಖವೋ
ಹಾಂ ಹಾಂ ಹ್ಞೂ.
ನೀವು ಅದೇ ತಳಿಯ ಹೋರಿಗಳಿಗೆ ಗ ಇಂದ ಗರ್ಭದಾನ ಮಾಡಿಸಿ ಹಸುಗೆ ಅಂತ ಕೇಳ್ಕೊಳ್ತೀವಿ.